ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಹಳಿ ಕಾಲದ ರೆಸಿಪಿ ಮಾಡೀವ್ರಿ. ಇವು ಜೋಳದ ಕಡಬು ರೀ. ಜೋಳದ ಕಡಬಂತರೂ ತಿನ್ನಾಕ ಶರೀರಕ್ಕೆ ಭಾಳ ಒಳ್ಳೇದ್ರಿ ಇದು. ಇಲ್ಲಿ ನೋಡ್ರಿ, ಈಗ ಜೋಳದ ಕಡಬ ಮಾಡೋದಕ್ಕೆ ಕಡಾವಿಗೆ ನೀರು ಹಾಕಿದೀವಿ ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ನೋಡ್ರಿ, ಈಗ ತೋರ್ಸಾಕತ್ತೀವಿ ಇಲ್ಲಿ. ಉಪ್ಪು ಆದ ನಂತರ ಒಂದು ದಿವಸ ಜೀರಿಗೆ ತೊಗೊಂಡೀವಿ ರೀ. ಅವನ್ನ ಈ ರೀತಿ ಕೈಯಾಗ ತಿಕ್ಕಿ ಹಾಕ್ಬೇಕ್ರಿ. ಒಂದು ಸ್ವಲ್ಪ ತಿಕ್ಕಿ ಹಾಕಿದ್ರೆ ವಾಸನೆ ಚಲೋ ಬರ್ತೈತ್ರಿ ಇದು. ನೋಡ್ರಿ, ಈಗ ನೀರ ಕುದಿಯಾಕತೈತ್ರಿ. ಈ ರೀತಿ ತಿರುವಿ ಕಡಬ ಮಾಡ್ಬೇಕ್ರಿ. ಭಾರಿ ಬೆಸ್ಟ್ ಆಕಾವ್ರಿ ಇವು ಜೋಳದ ಕಡಬ. ಇವು ನಮ್ಮ ಕಡೆ ಭೂಮಿ ಇದ್ದವರು ಚರ್ಗ ಚೆಲ್ಲು ಮುಂದೆ ಕಂಪಲ್ಸರಿ ಮಾಡ್ತಾರೆ ಇವ್ರನ್ನ. ಜೋಳದ ಕಡಬ, ಪುಂಡಿ ಪಲ್ಯ, ಕೆಂಪು ಖಾರ, ಚವಳಿಕಾಯಿ ಪಲ್ಯ, ಸಜ್ಜಿ ರೊಟ್ಟಿ ಕಂಪಲ್ಸರಿ ಮಾಡ್ತಾರ್ರಿ. ನಾವು ಇವತ್ತು ಜೋಳದ ಕಡಬ ಮಾಡಿ ತೋರ್ಸಾಕತ್ತೀವ್ರಿ. ಇವು ಜೋಳದ ಕಡಬ ಒಂದು ಮೂರ್ನಾಲ್ಕು ನಮೂನಿ ಮಾಡ್ತಾರ್ರಿ. ಹಿಂಗೆ ಸಬ್ಬಸ್ಗಿ ಪಲ್ಯ ಒಳಗೂ ಹಾಕ್ತಾರ್ರಿ. ಮತ್ತು ಹೆಸ ಇದು ರೀ ತೊಗರಿಬೇಳೆ ತೊಗರಿಬೇಳೆ ಹಣ್ಣಂಗೆ ಕುದಿಸಿ ಅದ್ರೊಳಗೆ ಇದನ್ನು ಮಾಡ್ತಾರು. ನಾವಂತರೂ ಈ ರೀತಿ ಮಾಡೀವಿ ನೋಡ್ರಿ. ಇಲ್ಲೇ ನೋಡ್ರಿ, ಈ ರೀತಿ ಹೆಸರು ಬರೋ ನೀರಾಗ ತಿರುವಿದ್ರೆ ಹಿಂಗೆ ಮೆತ್ತಗೆ ಉಮ್ಗೊಳ್ತೈತ್ರಿ. ಇಲ್ಲಿ ನೋಡ್ರಿ, ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಾಕತ್ತೀವ್ರಿ. ಎಣ್ಣೆ ಹಚ್ಚಿ ಈ ರೀತಿ ಅಷ್ಟು ಕಡಾಂಗ್ಯಾಗ ತಿರುವಿದ ಹಿಟ್ಟು ಅದನ್ನು ಹಾಕೊಂಡ ಒಂದು ಸ್ವಲ್ಪ ನಾದ್ಬೇಕ್ರಿ ಚಲೋ ತಂಗೆ. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ ನೋಡ್ರಿ ನಾದುದು. ಈ ರೀತಿ ಎಲ್ಲ ಕಡೆ ಏನೋ ಒಂದು ಎಲ್ಲೋ ತಿರುವು ಮುಂದೆ ಗಂಟಿದ್ರೂ ಒಡಿತೈತ್ರಿ ಅದು. ಈ ರೀತಿ ಭಾರ ಹಾಕಿ ನಾದ್ಕೊಂಡ್ರೆ ಒಂದು ಸ್ವಲ್ಪ ನೋಡ್ರಿ, ಇಲ್ಲೇ ಹಿಂಗೆ ಈ ಟೈಪ್ ಮಾಡಿ ಇಟ್ಕೊಂಡ ಹಿಂಗೆ ನೋಡ್ರಿ, ಇಷ್ಟು ತಗೊಂಡ ಈ ರೀತಿ ಬಳ್ಳ ಮೂಡ್ಸಿದ್ರೆ ಮುಗಿದು ಹೋತ್ರಿ ಇವು. ಮಸ್ತ್ ಅಂದ್ರೆ ಮಸ್ತ್ ಆಕಾವ್ರಿ. ಏನು ಅವೇನು ಬಾಯಾಗೇನು ಬಿರುಸಿಲ್ಲ ಏನಿಲ್ಲ, ಬಾಯಾಡ್ಸೋ ಅವಶ್ಯಕತೆನ ಇಲ್ಲ, ಅಷ್ಟು ಮಸ್ತ್ ಆಗ್ಯಾವ್ರಿ. ನೋಡ್ರಿ, ಈಗ ಇದೇ ರೀತಿ ಅಷ್ಟು ಇಲ್ಲಿ ಏನು ಐತ್ರಲ್ಲ ಇದು ಅಷ್ಟು ಹಿಂಗೆ ಇದೇ ಟೈಪ ಮಾಡಿ ಇಟ್ಕೊಂಡಿವ್ರಿ. ನೋಡ್ರಿ, ಇಲ್ಲೇ ಒಂದು ಸ್ವಲ್ಪ ಗುಂಡಕ ಮಾಡಿ ಈ ರೀತಿ ಬಳ್ಳ ಮೂಡಿಸ್ಬಿಟ್ರೆ ಮುಗೀತ್ರಿ. ಈಗ ನೋಡ್ರಿ, ಇಲ್ಲೇ ತಿರುವಿದಂಥ ಒಂದು ಗ್ಲಾಸ್ ಹಿಟ್ಟಿಂದಷ್ಟು ಮಾಡಿ ಇಟ್ಕೊಂಡಿವ್ರಿ. ಈಗ ಇಲ್ಲಿ ಕಡಾವಿಗೆ ನೀರು ಹಾಕಿವಿ ನೋಡ್ರಿ. ನೀರು ಹೆಸರು ಬಂದವು. ಇದು ಒಂದು ಚಾನ್ಗಿ ತೊಗೊಂಡೀವ್ರಿ, ಅವಲಕ್ಕಿ ತೋಸು ಚಾನಿಗೆ ರೀ ಇದು. ಈ ರೀತಿ ಹಾಕಿ ಕೆಸಿಂದ ಅಂದ್ರೆ ಡೈರೆಕ್ಟ್ ನೀರಾಗ ಬಿಟ್ರೆ ಭಾಳ ಇದಾಕವ್ರಿ. ಯಾಕಂದ್ರೆ ಇದು ಹಿಟ್ಟು ಬೇರೆ ಮೊದ್ಲು ಕುದಿಸಿ ತಕ್ಕೊಂಡಿರ್ತೀವ್ರಲ್ಲ, ಪೂರ್ತಿ ಒಡೆದು ಬಿಡ್ತಾವೆ ಇಲ್ಲಾರ. ಅದಕ್ಕೆ ಈ ಟೈಪ ಒಂದು ಸ್ವಲ್ಪ ಬಿಟ್ಟು ಕೆಸಿಂದ ನೀರಾಗ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಪ್ಲೇಟ್ ತೆಗೆದ ಈ ರೀತಿ ಚಾಣಿಗೆ ಎತ್ತಿ ಬಿಡುದ್ರಿ ಅದನ್ನು. ಅಂದ್ರೆ ಮೊದ್ಲ ಹಿಟ್ಟವು ಮುಗೊಂಡಿರ್ತೈತಿ ಅದು, ನಾವು ಕುದಿಸಿರ್ತೀವ್ರಲ್ಲ, ಅದಕ್ಕೆ ಇಷ್ಟ ಮಾಡಿ ತಕೊಂಬಿಡುದ್ರಿ ಅವನ್ನ. ನೋಡ್ರಿ ಇಲ್ಲಿ ಈಗ ತೆಗಿ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಅವೇನೇನು ಒಂದು ಒಡೆದಿಲ್ಲ ಏನಿಲ್ಲ. ಇಲ್ಲಿ ತೆಗಿತೀವಿ ನೋಡ್ರಿ ಈಗ ಬೇರೆ ಬುಟ್ಟಿಗೆ. ನೋಡ್ರಿ ಇಲ್ಲೇ ತಾಟಿಗೆ ಹಚ್ಚಿವಿ ನೋಡ್ರಿ. ಅದ ಕೆಂಪು ಚಟ್ನಿ ಅರ್ದಿದ್ದೀವಿ ರೀ. ಇಲ್ಲೇ ಪುಂಡಿ ಪಲ್ಯ ಐತ್ರಿ. ಇದಕ್ಕೆ ಬೇಕಾದದ್ದು ದಿನಸನ ಇದ ರೀ ಮೇನ್ ಪಾಯಿಂಟ್, ಪುಂಡಿ ಪಲ್ಯ ಕೆಂಪು ಚಟ್ನಿ ರೀ. ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ತಿಂದ್ರೆ ಭಾರಿ ಬೆಸ್ಟ್ ಹತ್ತೈತ್ರಿ. ನೋಡ್ರಿ ಈಗ ಎಲ್ಲ ಹಾಕೋದು ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಮಾಡಿದಂಥ ಕಡಬ ಎಲ್ಲ ಇಟ್ಟಿವ್ರಿ ನಾವು ಜೋಳದ್ದು. ಪುಂಡಿ ಪಲ್ಯಗೆ ನೋಡ್ರಿ ಇಲ್ಲೇ ಎಣ್ಣೆ ಹಾಕಿದೀವಿ. ಈ ನೋಡ್ರಿ ಈಗ ಎಣ್ಣೆ ಹಾಕಿದೀವಿ ರೀ ಇಲ್ಲೇ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.